ಇಂದಿಗೂ ಭಾರತದ ಗ್ರಾಮೀಣ ಭಾಗಗಳಲ್ಲಿ ತಮ್ಮ ದಿನನಿತ್ಯದ ಅಡುಗೆಗೆ ಸೌದೆಗಳನ್ನು, ಬೆರಣಿಯನ್ನು ಬಳಸುವುದು ರೂಢಿಯಲ್ಲಿದೆ. ಆದರೆ ಪ್ರತಿ ವರ್ಷ ಲಕ್ಷಾಂತರ ಮಂದಿ ಈ ಗೃಹ ಮಾಲಿನ್ಯವನ್ನು ಸೇವಿಸಿ ಶ್ವಾಸಕೋಶ ಸಂಬಂಧಿ ಅನಾರೋಗ್ಯಗಳಿಗೆ ತುತ್ತಾಗುತ್ತಿದ್ದಾರೆ. ಇದರಲ್ಲಿ ಮಕ್ಕಳು ಮತ್ತು ಮಹಿಳೆಯರ ಪ್ರಮಾಣವೇ ಅಧಿಕವಾಗಿದೆ. ಇದನ್ನು ತಪ್ಪಿಸುವ ಸಲುವಾಗಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ ಮೇ 2016ರಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು LPGಯಂತಹ ಶುದ್ಧ ಅಡುಗೆ ಇಂಧನವನ್ನು ಗ್ರಾಮೀಣ ಕುಟುಂಬಗಳಿಗೆ ಲಭ್ಯವಾಗುವಂತೆ ಮಾಡುವ ಉದ್ದೇಶದಿಂದ ಪ್ರಾರಂಭಿಸಿತು. ಈ ಯೋಜನೆಯು ಮಾರ್ಚ್ 2020ರ ವೇಳೆಗೆ ಬಡ ಕುಟುಂಬಗಳಿಗೆ 8 ಕೋಟಿ LPG ಸಂಪರ್ಕಗಳನ್ನು ನೀಡುವ ಗುರಿ ಹೊಂದಲಾಗಿತ್ತು. ಆದರೆ ಸೆಪ್ಟೆಂಬರ್ 7, 2019ರಂದು ಒಂದು ವರ್ಷ ಮುಂಚಿತವಾಗಿ ಈ ಗುರಿಯನ್ನು ಪೂರೈಸಲಾಗಿದೆ ಎಂದು ಸರ್ಕಾರ ಹೇಳಿದೆ. ಈಗ ಈ ಉಜ್ವಲ ಯೋಜನೆಗೆ ಸಂಬಂಧಿಸಿದಂತೆ ಸುಳ್ಳು ಪ್ರತಿಪಾದನೆಗಳು ಹರಿದಾಡುತ್ತಿವೆ. ಒಂದು ದಿನ ಭಾರತೀಯರು ಇಲ್ಲಿ ಏನು ಸಾಧಿಸಲಾಗಿದೆ ಎಂದು ಅರಿತುಕೊಳ್ಳುತ್ತಾರೆ. 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಮರಣಕ್ಕೆ ಅತಿದೊಡ್ಡ ಕಾರಣವಾಗಿರುವ ಗೃಹ ಮಾಲಿನ್ಯವು ವಾರ್ಷಿಕ 86 ಮಿಲಿಯನ್ ಆರೋಗ್ಯಕರ ಜೀವನ ವರ್ಷಗಳ ನಷ್ಟಕ್ಕೆ ಕಾರಣವಾಗಿದೆ. ಪ್ರಧಾನಮಂತ್ರಿಯವರ ಉಜ್ವಲ ಯೋಜನೆಯು ತನ್ನ 10 ಕೋಟಿ ಸಂಪರ್ಕಗಳ ಮೂಲಕ ವಾರ್ಷಿಕವಾಗಿ 1,50,000 ಜೀವಗಳನ್ನು ನೇರವಾಗಿ ಉಳಿಸಿದೆ ಎಂದು ಆನಂದ್ ರಂಗನಾಥನ್ ಎಂಬ ಬಲಪಂಥೀಯ ಲೇಖಕರೊಬ್ಬರು ತಮ್ಮ Twitter ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅನೇಕರು ಇದನ್ನು ರೀಟ್ವೀಟ್ ಮಾಡಿ ತಮ್ಮ ಅಭಿಪ್ರಾಯಗಳನ್ನೂ ಸಹ ಸೇರಿಸಿದ್ದಾರೆ. ಆದರೆ ಸತ್ಯವೇನೆಂದರೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಿಂದ 2019ರಲ್ಲಿ ಕನಿಷ್ಠ 1.5 ಲಕ್ಷ ಅಕಾಲಿಕ ಸಾವನ್ನಪ್ಪುವುದು ಕಡಿಮೆಯಾಗಿದೆ ಮತ್ತು 13% ಗೃಹ ಮಾಲಿನ್ಯ ತಗ್ಗಿದೆ ಎಂದು ಉಜ್ವಲ ಕಾರ್ಯಕ್ರಮದ ಮೊದಲ ಸ್ವತಂತ್ರ ಪರಿಣಾಮ ಮೌಲ್ಯಮಾಪನ ತಿಳಿಸಿದೆ. ಆದರೆ ಉಜ್ವಲ ಯೋಜನೆಯ ಬಹುತೇಕ ಫಲಾನುಭವಿಗಳು 9.6ರಷ್ಟು Gas ರೀಫಿಲ್ ಮಾಡಿಸಿಲ್ಲ. 11.3ರಷ್ಟು ಜನ ಮಾತ್ರ ಎರಡನೇ ಬಾರಿಗೆ ರೀಫಿಲ್ ಮಾಡಿಸಿದ್ದಾರೆ. 56.5% ಫಲಾನುಭವಿಗಳು 4 ಅಥವಾ ಅದಕ್ಕಿಂತ ಕಡಿಮೆ ಬಾರಿ ರೀಫಿಲ್ ಮಾಡಿಸಿದ್ದಾರೆ ಎಂದು ವರದಿಗಳು ಹೇಳುತ್ತಿವೆ. Gas ಬೆಲೆಯ ಹೆಚ್ಚಳ, ಕಡಿಮೆ ಸಬ್ಸಿಡಿ ಅಥವಾ ಸಬ್ಸಿಡಿ ಹಣ ಬಾರದೇ ಇರುವುದು, ಉಚಿತವಾಗಿ ಸೌದೆಗಳು ಸಿಗುವುದು ಮತ್ತು ಕೆಲವು ಗ್ರಾಮೀಣ ಭಾಗದ ಮಹಿಳೆಯರಿಗೆ Gas ಬಳಕೆ ತಿಳಿಯದೇ ಇರುವುದು ಇದಕ್ಕೆ ಕಾರಣಗಳಾಗಿವೆ. ಈಗ ಜನರು ಮೊದಲು Cylinder ಅನ್ನು ರೀಫಿಲ್ ಮಾಡಿಸಬೇಕು ಮತ್ತು ನಂತರ ಸಬ್ಸಿಡಿ ಮೊತ್ತವು ಅವರ ಬ್ಯಾಂಕ್ ಖಾತೆಗೆ ಬರುತ್ತದೆ. 1,000ದಷ್ಟಿರುವ LPG Cylinder ಅನ್ನು ಪೂರ್ಣ ವೆಚ್ಚದಲ್ಲಿ ರೀಫಿಲ್ ಮಾಡಿಸುವುದು ಬಡ ಕುಟುಂಬಗಳಿಗೆ ದೊಡ್ಡ ಸವಾಲಾಗಿದೆ ಎಂದು the scroll ವರದಿ ಮಾಡಿದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ 1, 2023ರಂದು 2023-24ರ ಬಜೆಟ್ ಮಂಡಿಸುವಾಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ 9.6 ಕೋಟಿ LPG ಸಂಪರ್ಕಗಳನ್ನು ಒದಗಿಸಲಾಗಿದೆ ಎಂದು ಹೇಳಿದ್ದರು. ಸದ್ಯ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯು ಗ್ರಾಮೀಣ ಭಾಗಗಳಿಗೆ ಇನ್ನಷ್ಟು ತಲುಪುವ ಅಗತ್ಯವಿದೆ ಮತ್ತು ದಿನಬಳಕೆಯ LPG Cylinder ಬೆಲೆಯನ್ನು ಕಡಿಮೆಗೊಳಿಸಿ ರೀಫಿಲಿಂಗ್ಗಾಗಿ ಸಬ್ಸಿಡಿ ಹಣವನ್ನು ಸಮರ್ಪಕವಾಗಿ ನೀಡುವ ಅಗತ್ಯವಿದೆ. ಆದ್ದರಿಂದ ಉಜ್ವಲ ಯೋಜನೆಯ ಕುರಿತು ಆನಂದ್ ರಂಗನಾಥನ್ ಹೇಳಿರುವ ಮೇಲಿನ ಹೇಳಿಕೆ ಅರ್ಧ ಸತ್ಯದಿಂದ ಕೂಡಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.